ಇವತ್ತು ನನ್ನತ್ತೆ ಎದೆ ಬಡಿದುಕೊಂಡು ಅಳಲು ಶುರು ಮಾಡಿ, ಹೇ ನೀನು ಕೆಟ್ಟದಾಗಿ ಮಾತನಾಡುವ ನಾಚಿಕೆ ಇಲ್ಲದ ಹೆಂಗಸು, ಇದೆಲ್ಲ ನಿನ್ನಿಂದಲೇ ಆಗುತ್ತದೆ. ನಾನು ಪೂರ್ಣ ಹೃದಯದಿಂದ ಬೆಳೆಸಿದ ಈ ಮಗ ಎಂದು ನಿನಗಾಗಿ ನನ್ನನ್ನು ಬಿಟ್ಟು ಹೋಗುತ್ತಿದ್ದಾನೆ ಅಂತ ಹೇಳುವ ತನ್ನ ತಾಯಿ ಪಕ್ಕದಲ್ಲೇ ಕುಳಿತಿದ್ದ ಕನಿಕಾ ತನ್ನ ತಾಯಿ ಭುಜವನ್ನು ಮುದ್ದಿಸುತ್ತಾ ಹೇಳಿದ, ಅಮ್ಮ, ಈ ವ್ಯಕ್ತಿ ಕಾಣುವ ಹಾಗೆ ಇಲ್ಲ ಅಂತ ನಾನು ನಿಮಗೆ ಮೊದಲೇ ಹೇಳಿದ್ದೆ. ಅಷ್ಟರಲ್ಲಿ ನಾನು ಯಾರೆಂದು ನಿಮಗೆ ಹೇಳುತ್ತೇನೆ. ರಶ್ಮಿ ಅಷ್ಟು ಕೋಪದಿಂದ ನೋಡಿ ಎಲ್ಲರೂ ಆಘಾತಕ್ಕೊಳಗಾದರು. ರಶ್ಮಿ ನೇರವಾಗಿ ಒಳಗೆ ಹೋದಳು ಮತ್ತು ಅವಳು ಹಿಂದಿರುಗುವಾಗ ಅವಳ ಕೈಯಲ್ಲಿ ಕೆಲವು ಕಾಗದಗಳಿದ್ದವು. ಅದನ್ನು ಅವಳು ಅತ್ತೆ ಮತ್ತು ಅತ್ತಿಗೆಗೆ ನೋಡಲೆಂದು ಇದ್ದರು. ವಿನಯ್, ಸಂಜೆ ಕಚೇರಿಯಿಂದ ಹಿಂದಿರುಗುವಾಗ ನೀವು ಬಂದರೆ ಮಾರುಕಟ್ಟೆಯಿಂದ ತರಕಾರಿ ತನ್ನಿ. ನಾನು ಮನೆಯಲ್ಲಿ ತುಂಬ ಬ್ಯುಸಿಯಾಗಿರುವುದರಿಂದ ಹೊರಗೆ ಹೋಗಲು ಸಾಧ್ಯವಾಗುತ್ತಿಲ್ಲ. ವಿನಯ್ ಕುತ್ತಿಗೆಗೆ ಟೈ ಕಟ್ಟುತ್ತಾ ಹೇಳಿದ. ನಿನಗೆ ಗೊತ್ತಾ ರಶ್ಮಿ, ಸಂಜೆ ನನಗೆ ತುಂಬ ಸುಸ್ತಾಗುತ್ತದೆ. ನಾನು ಚೌಕಾಶಿ ಮಾಡದೆ ತರಕಾರಿ ತರುತ್ತೇನೆ. ಅನಂತರ ನೀನು ನನ್ನನ್ನು ಪೀಡಿಸಲಾರಂಭಿಸುತ್ತೀಯ. ಬದಲಾಗಿ ನೀನು ಅಮ್ಮನನ್ನು ಕಳಿಸಬೇಕು. ಅವಳು ನಡೆಯಲು ಸಾಧ್ಯವಾಗುತ್ತದೆ ಮತ್ತೆ ಅವರು ಚೆನ್ನಾಗಿ ಚೌಕಾಶಿ ಮಾಡಲು ಸಾಧ್ಯವಾಗುತ್ತದೆ. ಬೆಡ್ಶೀಟ್ ಸರಿ ಮಾಡುವಾಗ ರಶ್ಮಿ ತನ್ನ ಗಂಡನ ಕಡೆ ಒಂದು ನೋಟ ನೋಡುತ್ತಾ ಹೇಳಿದಳು, ನಿಮ್ಮ ತಾಯಿಗೆ ಏನಾದರೂ ಹೇಳುವುದು ಕುತ್ತಿಗೆಗೆ ಗಂಟೆ ಕಟ್ಟಿದಂತೆ. ಹೀಗೆ ಹೇಳುವಾಗ ರಶ್ಮಿ ತನ್ನ ಅತ್ತೆ ಕೋಣೆಗೆ ಪ್ರವೇಶಿಸುವುದನ್ನು ಮತ್ತು ವಿನಯ್ ಕನ್ನಡಿಯಲ್ಲಿ ನಿಂತು ಅವಳನ್ನು ನೋಡುತ್ತಿದ್ದುದನ್ನು ಗಮನಿಸಿರಲಿಲ್ಲ. ಸರಳಾದೇವಿ ತಮ್ಮ ಸೊಂಟದ ಮೇಲೆ ಕೈಗಳನ್ನು ಇಟ್ಟು ಜೋರಾಗಿ ಕೂಗಿದಳು, ವಿನಯ್, ನಿಮ್ಮ ಹೆಂಡತಿ ಏನು ಹೇಳಲು ಬಿಟ್ಟಿದ್ದೀರಿ? ಅವಳು ನನ್ನ ಬಗ್ಗೆ ಏನು ಹೇಳುತ್ತಿದ್ದಾಳೆ ಮತ್ತು ನೀವು ನಿಂತು ಕೇಳುತ್ತಿದ್ದೀರಿ. ನಿನ್ನಂಥ ಗಂಡು ಮಗನಿಗೆ ಜನ್ಮ ನೀಡಿದ್ದು ನನ್ನ ಅದೃಷ್ಟ ಸರಳಾದೇವಿ ಪ್ರಾರಂಭಿಸಿದಳು. ಅನಂತರ ವಿನಯ್ ಅವಳ ತಾಯಿ ಹತ್ತಿರ ಬಂದು ಅವಳ ಕೈಗಳನ್ನು ಅವಳ ಹೆಗಲ ಮೇಲೆ ಇಟ್ಟು ಅವಳನ್ನು ಪ್ರೀತಿಯಿಂದ ಹಾಸಿಗೆ ಮೇಲೆ ಕುಳ್ಳರಿಸಿ ಹೇಳಿದ, ಓ ಅಮ್ಮ, ನೀನು ಎಲ್ಲವನ್ನೂ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ನಾನು ನಿನಗೆ ಬೆಳಕು ಬೇಕು ಎಂದು ಹೇಳುತ್ತಿದ್ದೆ, ಆದರೆ ನೀವು ತಾಯಿಗೆ ತರಕಾರಿಗಳನ್ನು ಖರೀದಿಸಲು ಹೇಳುತ್ತಿದ್ದೀರಿ. ಹಾಗೆ ಮಾಡು. ಅಮ್ಮನಿಗೆ ಮೂಲಭೂತ ಭಾವನೆಗಳನ್ನು ವ್ಯಕ್ತಪಡಿಸಬೇಕೆಂದು ಚೆನ್ನಾಗಿ ತಿಳಿದಿದೆ ಮತ್ತು ಅವಳು ತರಕಾರಿಗಳನ್ನು ತಂದಾಗ ಅಲ್ಲಿಂದ ಜ್ಯೂಸ್ ಕುಡಿದು ಹಿಂದಿರುಗುತ್ತಿದ್ದಳು. ಅವಳು ತುಂಬ ದುರ್ಬಲಳಾಗಿದ್ದಳು. ಇದನ್ನು ಕೇಳಿದ ಸರಳಾದೇವಿ ಮನಸ್ಥಿತಿ ತಕ್ಷಣ ಬದಲಾಯಿತು. ಮತ್ತೆ ಅವಳು ರಶ್ಮಿಯನ್ನು ಪಕ್ಕಕ್ಕೆ ನೋಡಿ ಹೇಳಿದಳು, ಪುತ್ರರು ಮಾತ್ರ ತಮ್ಮ ತಾಯಿ ಬಗ್ಗೆ ಚಿಂತಿಸುತ್ತಾರೆ. ಸೊಸೆಯಂದಿರು ಗಂಡ ಮಕ್ಕಳನ್ನು ತಮ್ಮ ಹೃದಯದಿಂದ ಬೇರ್ಪಡಿಸಲು ಬಯಸುತ್ತಾರೆ. ಇದು ಹಾಗೆ ಅಲ್ಲವೇ ಎಂದ. ಅತ್ತೆ ಮಾತು ಕೇಳಿ ರಶ್ಮಿ ರಕ್ತ ಕುದಿಯಿತು. ಅವಳು ತನ್ನ ಗಂಡನನ್ನು ತಕ್ಷಣ ಹೊರಗೆ ಕರೆದುಕೊಂಡು ಹೋಗುವಂತೆ ಸೂಚಿಸಿದಳು.
ವಿನಯ್ ತನ್ನ ತಾಯಿಯನ್ನು ಕೋಣೆಯಿಂದ ಹೊರಗಡೆ ಕರೆದುಕೊಂಡು ಹೋಗುತ್ತಾ ಹೇಳಿದನು, ಅಮ್ಮ, ಅಂತಹ ವಿಷಯಗಳ ಬಗ್ಗೆ ಚಿಂತಿಸಬೇಡ. ಸರಳಾದೇವಿ ತಕ್ಷಣ ನಕಲಿ ಕಣ್ಣೀರಿನೊಂದಿಗೆ, ಮಗನೇ, ನಾನು ಈಗ ಏನು ಮಾಡಬೇಕು? ನಿನ್ನ ತಂದೆ ಹೋದಾಗಿನಿಂದ ನನಗೆ ಅಂಥ ಯೋಚನೆಗಳು ಬರುತ್ತವೆ. ಅವನು ನನ್ನನ್ನು ಒಂಟಿಯಾಗಿ ಬಿಟ್ಟರು. ಆದರೆ ನನ್ನನ್ನು ಬಿಡು. ಕೋಣೆಯಿಂದ ಕೇಳುತ್ತಿದ್ದರೆ ರಶ್ಮಿ ತನ್ನ ಅತ್ತೆಯ ಮೇಲೆ ತುಂಬಾ ಕೋಪಗೊಂಡಿದ್ದಳು. ಆದರೆ ಇದು ಸರಳಾದೇವಿಯವರ ದಿನಚರಿಯಾಗಿತ್ತು. ಹೊರಗೆ ವಿನಯ್ ಸಹೋದರಿ ಕನಿಕಾ ಟಿವಿ ನೋಡುತ್ತಿದ್ದಳು. ಆದುದರಿಂದ ವಿನಯ್ ಕನಿಕಾಗೆ, ನೀನು ಬೆಳಗ್ಗಿನಿಂದಲೂ ಟಿವಿ ನೋಡುತ್ತಿರುವೆ. ಮನೆ ಕೆಲಸ ಕಲಿ. ನಿನ್ನ ಅತ್ತೆಯ ಮನೆಯಲ್ಲಿ ಇದು ಉಪಯೋಗವಾಗುತ್ತದೆ ಎಂದು ಹೇಳಿದನು. ಕನಿಕಾ ತಕ್ಷಣ ತನ್ನ ತಾಯಿಯತ್ತ ನೋಡಿದಳು. ನಂತರ ಸರಳಾದೇವಿ ಹೇಳಿದರು, ಹೇ ಮಗಳೇ. ಏನು ಮಗಳೇ? ಪ್ರೀತಿ ಮತ್ತು ಮುದ್ದು ಸಿಗುವ ಅಪ್ಪ ಅಮ್ಮನ ಮನೆಯಲ್ಲಿ ಮಾತ್ರ. ಅತ್ತೆ ಮಾವನ ಮನೆಗೆ ಹೋದ ಮೇಲೆ ಜೀವನ ಪೂರ್ತಿ ಕೆಲಸ ಮಾಡಲೇಬೇಕು. ಅತ್ತೆ ಕಡೆ ಕೋಪದಿಂದ ನೋಡುತ್ತಾ ರಶ್ಮಿ ನೇರವಾಗಿ ಅಡುಗೆ ಮನೆಗೆ ಹೋದಳು ಮತ್ತು ಉಪಹಾರ ತಯಾರಿಸುವಾಗ ಮನಸ್ಸಿನಲ್ಲಿ ಯೋಚಿಸಿದಳು, ಅಪ್ಪ ಎಲ್ಲಿದ್ದೀರಿ? ಎಷ್ಟು ಚೆನ್ನಾಗಿತ್ತು. ನಾನು ಏನು ಹೇಳಿದೆ? ನನ್ನ ಮನಸ್ಸಿನಲ್ಲಿ ಏನಿದೆ ಎಂದು ಈ ಮನೆಯಲ್ಲಿ ಅರ್ಥ ಮಾಡಿಕೊಳ್ಳುವ ಏಕೈಕ ವ್ಯಕ್ತಿಯವರು. ಇಂದಿನವರೆಗೂ ಮನೆಯನ್ನು ಒಟ್ಟಿಗೆ ಇಟ್ಟುಕೊಳ್ಳುವುದು ನಾನೇ. ಇಲ್ಲದಿದ್ದರೆ ಈ ತಾಯಿ ಮತ್ತು ಮಗಳ ಕೃತ್ಯಗಳನ್ನು ಯಾವುದೇ ಸೊಸೆ ಇಲ್ಲಿಯವರೆಗೂ ನಿಲ್ಲುವಷ್ಟು ಇರುವುದಿಲ್ಲ. ಹೀಗೆ ಯೋಚಿಸುತ್ತಾ ರಶ್ಮಿ ತಟ್ಟೆಯ ಪರಾಟಗಳನ್ನು ಇಟ್ಟು ಅದರೊಂದಿಗೆ ತರಕಾರಿಗಳು ಮತ್ತು ಉಪ್ಪಿನಕಾಯಿಯನ್ನು ತಂದರು. ಏನೇ, ನಿಮ್ಮ ಉಪಹಾರ ಸಿದ್ಧವಾಗಿದೆ. ಮತ್ತು ಉಪಹಾರವನ್ನು ನೋಡಿ ಹೇಳಿದರು, ನನಗೆ ಒಬ್ಬನೇ ಮಗನಿದ್ದಾನೆ. ಅವನು ಇಡೀ ಮನೆ ಖರ್ಚು ನಿಭಾಯಿಸುತ್ತಾನೆ. ನನ್ನ ಮಗನಿಗೆ ಒಂದು ಲೋಟ ಹಾಲು ಸಿಗದ 3 ಲೀಟರ್ ಹಾಲು ಎಲ್ಲಿ ಹೋಗುತ್ತದೆ? ಅಮ್ಮ, ಅವಳು ಹಾಲನ್ನು ತನ್ನ ತಾಯಿಯ ಮನೆಗೆ ಕಳಿಸುತ್ತಾಳೆ. ರಶ್ಮಿ ತಕ್ಷಣ ತನ್ನ ಅತ್ತೆಗೆ ಹೇಳಿದಳು, ಅಮ್ಮಾಜಿ, ನೀವು ಬೆಳಗ್ಗಿನಿಂದ 3 ಬಾರಿ ಚಹಾವನ್ನು ಕುಡಿದಿದ್ದೀರಿ ಮತ್ತು ಕವಿತಾ ಈಗ ಉಪಹಾರದಲ್ಲಿ ಮಿಲ್ಕ್ ಶೇಕ್ ಸೇವಿಸುತ್ತಿದ್ದಾಳೆ. ಸಂಜೆ ವೇಳೆ ಚಹಾದ ಬದಲು ತಣ್ಣನೆ ಕಾಫಿ ಕುಡಿಯುತ್ತಾಳೆ. ಆಗ ನೀವು 6 ಬಾರಿ ಚಹಾ ಕುಡಿದಂತಿರುತ್ತೆ. ಅನಂತರ ಮಲಗುವ ಮೊದಲೇ ಎಲ್ಲರೂ ಹಾಲನ್ನು ಕುಡಿಯುತ್ತಾರೆ. ಈಗ ನೀವೇ ಲೆಕ್ಕಾಚಾರ ಮಾಡಿ. ಸರಳಾದೇವಿ ಅವಳ ಮುಖ ತಿರುಗಿಸಿಕೊಂಡು ಹೇಳಿದಳು, ಅವಳು ಕುಡಿಯುವುದಿಲ್ಲ ಎಂಬಂತೆ ಲೆಕ್ಕಪತ್ರ ಹೇಳುತ್ತಿದ್ದಾಳೆ. ಅಡುಗೆ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ, ಏನು ನಡೆಯುತ್ತಿದೆ ಎಂಬುದು ನನಗೆ ಹೇಗೆ ತಿಳಿಯುತ್ತದೆ? ರಶ್ಮಿ ಕೋಪದಿಂದ ಹೇಳಿದಳು, ಅಮ್ಮಾಜಿ, ಹಾಗಾದರೆ ಅಡುಗೆಯನ್ನು ನೀವೇ ಮಾಡಿ, ಇಲ್ಲವಾದರೆ ನಿಮ್ಮ ಮಗಳು ಕನಿಕಾಳಿಗೆ ಹೇಳಿ. ಸರಳಾದೇವಿ ಮತ್ತೆ ವಿನಯ್ ಕಡೆ ನೋಡಿ, ವಿನಯ್, ಅವಳು ಹೇಗೆ ಮಾತನಾಡುತ್ತಿದ್ದಾಳೆ ನೋಡು. ಮನೆಯನ್ನು ಹೇಗೆ ನಡೆಸಬೇಕೆಂದು ಅವಳು ಮಾತ್ರ ತಿಳಿದಿರುವಂತೆ ಅವಳು ಅದನ್ನು ಮಾಡುತ್ತಿದ್ದಾಳೆ. ಹೇ, ನಾವು ಎಷ್ಟು ವರ್ಷಗಳಿಂದ ಮನೆ ನಡೆಸುತ್ತಿದ್ದೇವೆ ಮತ್ತು ಅದನ್ನು ಇನ್ನೂ ನಡೆಸಬಹುದು. ಆದರೆ ನನಗೆ ವಯಸ್ಸಾದ ದೇಹವಿದೆ. ವಿನಯ್ ಉಪಹಾರ ಸೇವಿಸುತ್ತಲೇ ಸದ್ದಿಲ್ಲದೆ ಅವರಿಬ್ಬರ ಮಾತುಗಳನ್ನು ಕೇಳುತ್ತಿದ್ದ. ರಶ್ಮಿ ಬೀನಾಳನ್ನು ಬಿಡಲು ಹೊರಗೆ ಹೋದಾಗ ಅವಳ ಅತ್ತೆ ಅವಳು ಎಷ್ಟು ನಾಚಿಕೆಯಿಲ್ಲದೆ ಅವಳನ್ನು ಬಿಡಲು ಹೋಗುತ್ತಿದ್ದಾಳೆಂದು ಇಡೀ ನೆರೆಯವರೇ ನೋಡುತ್ತಾರೆ ಎಂದು ಹೇಳಿದರು. ರಶ್ಮಿ ದಿನದಿಂದ ಕಥೆಯಾಗಿತ್ತು. ಅವಳು ತನ್ನ ಅತ್ತೆಯನ್ನು ನಿರ್ಲಕ್ಷಿಸಿ ಉಳಿದಿದ್ದನ್ನು ತಯಾರಿಸಲು ಅಡುಗೆ ಮನೆಗೆ ಹೋದಳು. ಅವಳು ತನ್ನ ಕೆಲಸ ಮುಗಿಸಲು ಪ್ರಾರಂಭಿಸಿದಳು. ಕನಕ ಅಡುಗೆಮನೆಗೆ ಬಂದು, ಭಾಬಿ, ನಾನು ಈ ಪರಾಟಗಳನ್ನು ತಿನ್ನುವುದಿಲ್ಲ. ನಾನು ಈ ದಿನಗಳಲ್ಲಿ ಡಯಟ್ ಮಾಡುತ್ತಿದ್ದೇನೆ. ಓಟ್ಸ್ ಮತ್ತು ಕೆಲವು ಹಣ್ಣುಗಳೊಂದಿಗೆ ಬಾಳೆಹಣ್ಣಿನ ಶೇಕ್ ಮಾಡಿಕೊಡಿ ಎಂದು ಕೇಳಿದಳು. ರಶ್ಮಿ ಕಿರಿಕಿರಿಯಿಂದ, ಕನಿಕಾ, ಎಲ್ಲರಿಗೂ ಮಾಡಿದ್ದನ್ನು ತಿನ್ನು. ಮಾಡಿದ್ದನ್ನು ತಿನ್ನು ಮತ್ತು ಇಂದು ನನಗೆ ಸಮಯವಿಲ್ಲ ಏಕೆಂದರೆ ಆನ್ಲೈನ್ನಲ್ಲಿ ಇಲ್ಲದ ಕಾರಣ ಕೊಟ್ಟು ನಾನು ವಿದ್ಯುತ್ ಬಿಲ್ ಪಾವತಿಸಬೇಕು. ಅದು ನಡೆಯುತ್ತದೆ. ಅವನು ನಿನ್ನ ಅಣ್ಣನಿಗಾಗಿ ಇದನ್ನೆಲ್ಲ ಮಾಡಿದ್ದಾನೆ. ಅದು ಆಗದಿದ್ದರೆ ರಾತ್ರಿ ಕೋಪಗೊಳ್ಳುತ್ತಾನೆ. ಸರಳಾದೇವಿ ರಶ್ಮಿಯನ್ನು ದಿಟ್ಟಿಸಿ ನೋಡಿದಳು. ಎಲ್ಲವೂ ಮುಗಿಯುತ್ತದೆ ಎಂದು ಆಗುತ್ತಿಲ್ಲ ಎಂದು ನೀನು ಸುಳ್ಳು ಹೇಳುತ್ತಿದ್ದೀಯಾ? ಅವಳು ಹೊರಗೆ ಹೋಗಲು ಒಂದು ನೆಪ ಹುಡುಕುತ್ತಾಳೆ. ನನಗೆ ತಿಳಿದಿದೆ. ಅವಳು ಮನೆಗೆಲಸವನ್ನು ಬಿಟ್ಟು ಹೊರಗೆ ಹೋಗುತ್ತಾಳೆ. ರಶ್ಮಿ ವೇಗವಾಗಿ ನಡೆಯುತ್ತಾ ತನ್ನ ಅತ್ತೆಯ ಬಳಿಗೆ ಬಂದು ಹೇಳಿದಳು, ಅಮ್ಮಾಜಿ, ಸಂಜೆಯವರೆಗೂ ಮನೆಯಲ್ಲಿ ಎಲ್ಲವೂ ನಾನು ಹೊರತುಪಡಿಸಿ ಯಾರೂ ಮಾಡದ ಒಂದು ಕೆಲಸವಿದೆ. ಕನಿಕಾ ತಾನು ಬಳಸಿದ ಗ್ಲಾಸ್ ಇಡಲು ಅಡುಗೆಮನೆಗೆ ಹೋಗುವುದಿಲ್ಲ. ಅವಳು ಈಗ ಉಪಹಾರ ಸೇವಿಸುತ್ತಾಳೆ ಮತ್ತು ಪಾತ್ರೆಗಳು ಊಟದ ಮೇಜಿನ ಮೇಲೆ ಬಿಡುತ್ತಾಳೆ. ಊಟದ ಮೇಜಿನ ಮೇಲೆ ಬಿಡುತ್ತಾಳೆ. ನಾನು ಸ್ವಚ್ಛಗೊಳಿಸದಿದ್ದರೆ ಬೇರೆ ಯಾರೂ ಮಾಡುವುದಿಲ್ಲ. ಹಾಲು ಕುದಿಸಿ ಹೊರಗಡೆ ಇಟ್ಟರೆ ನಾನು ಹೊರತುಪಡಿಸಿ ಬೇರೆ ಯಾರೂ ಇದನ್ನು ಒಳಗಡೆ ಇಡುವುದಿಲ್ಲ. ಎಲ್ಲಿ ಏನು ನಡೆಯುತ್ತಿದೆ ಎಂದು ನಾನು ನೋಡಿಕೊಳ್ಳುತ್ತೇನೆ. ಬೇರೆ ಯಾರೂ ಇದನ್ನು ನಿಭಾಯಿಸಬೇಕಿಲ್ಲ. ಇದಕ್ಕೂ ಅದಕ್ಕೂ ಯಾವುದೇ ಸಂಬಂಧವಿಲ್ಲ. ಆದರೆ ನೀವು ಕೆಲಸ ಮಾಡಲು ನೆಪಗಳನ್ನು ಹುಡುಕುತ್ತಾಳೆ ಎಂದು ಹೇಳುತ್ತಿದ್ದೀರಿ. ಮೊದಲು ನೀವು ನಿಮ್ಮ ಮಗಳನ್ನು ಸುಧಾರಿಸಿ, ಅನಂತರ ಬೇರೆಯವರ ಮಗಳ ಬಗ್ಗೆ ಮಾತನಾಡಿ. ಮಾತನಾಡಲು ಸರಳಾದೇವಿ ತನ್ನ ಕೋಪವನ್ನು ಹೊರಹಾಕಿದ ನಂತರ ರಶ್ಮಿಯನ್ನು ಅಗಲವಾದ ಕಣ್ಣುಗಳಿಂದ ನೋಡುತ್ತಿದ್ದಳು. ರಶ್ಮಿ ಹೊರಡಲು ಹಿಂದಿರುಗಿದ ತಕ್ಷಣ ಸರಳಾದೇವಿ ತನ್ನ ಕೈಯಲ್ಲಿ ಹಿಡಿದಳು ಮತ್ತು ರಶ್ಮಿ ಹಿಂದಿರುಗಿದ ತಕ್ಷಣ ಅವಳು ಅವಳಿಗೆ ಕಪಾಳಮೋಕ್ಷ ಮಾಡಿದಳು. ಅವಳು ಹೇಳಿದಳು, ನೀನು ತುಂಬಾ ಹೇಳಿದ್ದೀಯಾ. ಈಗ ವಿನಯ್ ಮನೆಯಲ್ಲಿಲ್ಲದ ಕಾರಣ ನೀವು ನನ್ನ ಮೇಲೆ ಅಧಿಕಾರ ಚಲಾಯಿಸಲು ಪ್ರಯತ್ನಿಸುತ್ತಿದ್ದೀರಾ. ಅವಳು ಅಡುಗೆ ಮನೆಗೆ ಹಿಂದಿರುಗಿದಳು ಮತ್ತೆ ಸ್ವಲ್ಪ ಸಮಯದ ನಂತರ ಕೋಣೆಗೆ ಹೋಗಿ ತನ್ನ ಪರ್ಸ್ ತೆಗೆದುಕೊಂಡು ಹೊರಡಲು ಪ್ರಾರಂಭಿಸಿದಳು. ನಂತರ ತಾಯಿ ಮಗಳು ಇಬ್ಬರೂ ಅವಳು ಹೊರಗಡೆ ಹೋಗುವುದನ್ನು ನೋಡಿದರು. ತಕ್ಷಣ ರಶ್ಮಿ ಕರೆದಳು, ಮಹಾರಾಣಿ, ತಮಗೆ ಹೇಳದೆ ಎಲ್ಲಿಗೆ ಹೋಗುತ್ತಿದ್ದೀಯಾ? ಅದಕ್ಕೆ ರಶ್ಮಿ ಅವಳ ಧ್ವನಿಯನ್ನು ನಿರ್ಲಕ್ಷಿಸಿ ಹೊರಟು ಹೋದಳು. ನಂತರ ಅವಳು ತಮ್ಮ ಅವಳ ಸ್ಕೂಟಿ ಸ್ಟಾರ್ಟ್ ಆಗುವ ಶಬ್ದ ಕೇಳಿದ್ದು. ದೇವಿ ಅವಳು ಹೊರಟು ಹೋಗುವುದನ್ನು ಕಿಟಕಿಯಿಂದ ನೋಡುತ್ತಿದ್ದಳು. ಮತ್ತು ಅವಳ ಕೋಪ ಏರುತ್ತಿತ್ತು. ಆಗ ಕನಿಕಾ, ಅಮ್ಮ ನೋಡು, ಇವತ್ತು ನಿನಗೆ ತಿಂಡಿ ಕೂಡ ತಿನ್ನೋಕೆ ಸಿಗಲಿಲ್ಲ ಎಂದಳು. ಆಗ ಸರಳಾದೇವಿ ತುಂಬಾ ಕೋಪಗೊಳ್ಳುತ್ತಿದ್ದಳು. ಕನಿಕಾ ಅಡುಗೆ ಮನೆಗೆ ಹೋಗಿ ಉಪಹಾರ ತಯಾರಿಸಿದಳು. ಆದರೆ ಸರಳಾದೇವಿ ನಾನು ಇವತ್ತು ಏನನ್ನೂ ತಿನ್ನುವುದಿಲ್ಲ ಎಂದು ಹೇಳಿದಳು. ಮತ್ತೊಂದೆಡೆ ರಶ್ಮಿ ವಿದ್ಯುತ್ ಬಿಲ್ಲು ಪಾವತಿಸಿ ನಂತರ ತನ್ನ ಸ್ನೇಹಿತೆ ಮನೆಗೆ ಹೋದಳು.
ಅವಳ ಸ್ನೇಹಿತೆ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ದಳು. ಮತ್ತೆ ಇಂದು ಅವಳು ರಜೆಯಲ್ಲಿ ಇದ್ದಳು. ರಶ್ಮಿಯನ್ನು ನೋಡಿದ ಕೂಡಲೇ ಅವಳು ಸಂತೋಷದಿಂದ ಜಿಗಿದಳು. ಇಂದು ಬಹಳ ಸಮಯದ ನಂತರ ಬಂದಿದ್ದೀರಿ. ಹೀಗೆ ಬರುವುದರಿಂದ ಒಳ್ಳೆಯದು. ಇಲ್ಲದಿದ್ದರೆ 2 ಗಂಟೆಗಳ ನಂತರ ಎಲ್ಲೋ ಹೋಗುತ್ತಿದ್ದೆ ಎಂದು ಹೇಳುತ್ತಿದ್ದರು. ರಶ್ಮಿ ಮುಖದಲ್ಲಿ ನಗುವಿರಲಿಲ್ಲ. ಆದುದರಿಂದ ಅವಳ ಸ್ನೇಹಿತೆ ಮತ್ತೆ, ಅತ್ತೆ ಮತ್ತೆ ನಿಮಗೆ ತೊಂದರೆ ಕೊಟ್ಟಿದ್ದಾರಾ ಎಂದು ಕೇಳಿದಳು. ಮತ್ತೆ ರಶ್ಮಿ ತನ್ನನ್ನು ತಾನೇ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ಎಲ್ಲವನ್ನೂ ಮಾಡಲು ಪ್ರಯತ್ನಿಸುತ್ತಿದ್ದೆ. ಅಪ್ಪ ಹಾಸಿಗೆಯಲ್ಲಿದ್ದಾಗ ನಾನು ಅವರನ್ನು ಎಲ್ಲ ಔಷಧಿಗಳನ್ನು ನೋಡಿಕೊಳ್ಳುತ್ತಿದ್ದೆ, ಮಸಾಜ್ ಮಾಡುತ್ತಿದ್ದೆ, ಊಟವನ್ನು ಮಾಡಿಸುತ್ತಿದ್ದೆ, ಎಲ್ಲವನ್ನೂ ನಾನೇ ಮಾಡುತ್ತಿದ್ದೆ. ನನ್ನ ಅತ್ತೆಯವರು ಹೆಂಡತಿಯಾಗಿದ್ದರೂ ಅವರ ಕರ್ತವ್ಯವನ್ನು ಪೂರೈಸುತ್ತಿರಲಿಲ್ಲ ಮತ್ತು ಅವರ ಮಗಳು ಅಪ್ಪನ ಕೋಣೆಗೆ ಇಣುಕು ಹಾಕುತ್ತಿರಲಿಲ್ಲ. ಅವಳಿಗೆ ಅವಳ ಸ್ನೇಹಿತರು ಮತ್ತು ಟಿವಿಯಿಂದ ಸಮಯ ಸಿಗಲಿಲ್ಲ. ತಂದೆಗೆ ನನ್ನ ಮೇಲೆ ಪ್ರೀತಿ ಇತ್ತು, ಆದರೆ ನನ್ನ ಅತ್ತೆಗೆ ನಾನು ಇಷ್ಟವಾಗುತ್ತಿರಲಿಲ್ಲ. ಎಲ್ಲವನ್ನೂ ಬೆರಳು ತೋರಿಸುತ್ತಿದ್ದರು. ಆದರೆ ಆಗ ಅದು ನನ್ನ ಸಹನೆ ಮಿತಿ ಮೀರಿದೆ. ಏಕೆಂದರೆ ತಾಯಿ ಮಗಳು ಇಬ್ಬರೂ ಹಾಸಿಗೆಯಲ್ಲಿ ಹೊರಳಾಡುವುದನ್ನು ಬಿಟ್ಟು ಬೇರೇನೂ ಮಾಡುವುದಿಲ್ಲ. ಅವರು ತಮ್ಮ ಕೊಳಕು ಪಾತ್ರೆಗಳನ್ನು ಅಡಿಗೆ ಮನೆಯಲ್ಲಿ ಇಡುವುದಿಲ್ಲ. ಅವರಿಗೆ ನೀರು ಬೇಕಾದರೆ ಅವರು ನನಗೆ ಕರೆ ಮಾಡುತ್ತಾರೆ. ಅವರಿಗೆ ಉಚಿತ ಸೇವಕರಾಗಿದ್ದಾರೆ. ಆದುದರಿಂದ ಅವರು ನನ್ನನ್ನು ಬಹಳಷ್ಟು ಬಳಸುತ್ತಾರೆ. ರಶ್ಮಿಯ ಸ್ನೇಹಿತೆ ಸೀಮಾ ಇಡೀ ವಿಷಯವನ್ನು ಹೇಳಿದಳು. ನೀವು ತುಂಬಾ ಚಿಂತಿತರಾಗಿದ್ದೀರಿ. ನೀವೇಕೆ ದೂರ ಹೋಗಬಾರದು? ರಶ್ಮಿ ಅವರನ್ನು ನೋಡಿ, ಅಪ್ಪನಿಗೆ ನಾನು ಕನಿಕಾ ಮತ್ತು ಅಮ್ಮನ ಜೊತೆ ಇರುತ್ತೇನೆಂದು ಮಾತು ಕೊಟ್ಟಿದ್ದೇನೆ. ನಾನು ಈ ಮಾತು ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ. ಸೀಮಾ ಕೋಪದಿಂದ, ನೀವ್ಯಾಕೆ ನಿಮ್ಮನ್ನು ತ್ಯಾಗ ಮಾಡಿಕೊಳ್ಳುತ್ತಿದ್ದೀರಾ? ಈ ಜನ ನಿಮ್ಮನ್ನು ಅವರಿಗಾಗಿ ಏನು ಮಾಡಿದರೂ ಅದನ್ನು ಮೆಚ್ಚುವುದಿಲ್ಲ ಅಂದಳು. ನೀವು ಜಗತ್ತಿನಲ್ಲಿ ಅತ್ಯುತ್ತಮ ವ್ಯಕ್ತಿ ಎಂದು ಅವರಿಗೆ ಗೊತ್ತಿಲ್ಲ. ನೀವು ಮಾವನಿಗೆ ನೀಡಿದ ಭರವಸೆಯನ್ನು ಪೂರೈಸುತ್ತಿದ್ದೀರಿ. ಜನರು ಕೃತಜ್ಞರು. ನಿಮ್ಮ ತಟ್ಟೆಯಲ್ಲಿರುವ ಆಹಾರವು ಯಾವಾಗಲೂ ಅವರಿಗಿಂತ ಹೆಚ್ಚಾಗುತ್ತದೆ. ಆಗ ರಶ್ಮಿಗೆ ಬೆಳಗ್ಗೆ ಹಾಲಿನ ಘಟನೆ ನೆನಪಾಯಿತು. ಕಣ್ಣುಗಳಿಂದ ಕಣ್ಣೀರು ಸುರಿಸಲು ಪ್ರಾರಂಭಿಸಿದರು. ಸೀಮಾ ರಶ್ಮಿಯನ್ನು ತಬ್ಬಿಕೊಂಡು ಅವಳನ್ನು ಶಾಂತಗೊಳಿಸಿ, ರಶ್ಮಿ, ಕಾಲಾನಂತರ ಏನಾದರೂ ಪರಿಹಾರ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ, ಚಿಂತಿಸಬೇಡ ಎಂದು ಹೇಳಿ ಇಬ್ಬರು ಕಾಫಿ ಕುಡಿದರು. ಮತ್ತು ಅದಾದ ನಂತರ ಸ್ನೇಹಿತನ ಸ್ಕೂಟಿಯಲ್ಲಿ ತನ್ನ ಮನೆಗೆ ಹೋದರು. ಆದರೆ ಇಂದು ಗಂಟೆ ಬಾರಿಸಿದರೂ ಯಾರೂ ತೆಗೆಯಲಿಲ್ಲ. ಇವಳು ಕಿಟಕಿಯಿಂದ ಇಣುಕಲು ಪ್ರಾರಂಭಿಸಿದಾಗ ಮುಂದೆ ಕುಳಿತಿದ್ದ ಅತ್ತೆ ಹೇಳಿದಳು, ನೀನು 2 ಗಂಟೆಗಳ ಕಾಲ ಕುಳಿತಿದ್ದು ಸ್ಥಳಕ್ಕೆ ಹಿಂದಿರುಗಿ. ನೀವು ತುಂಬ ಅಜಾಗರೂಕರಿಂದ ನನಗೆ ಊಟ, ನಿದ್ರೆ ಹೊರಟು ಹೋಗಿದೆ. ಇಂದು ವಿನಯ್ ಬಂದು ನಿನ್ನನ್ನು ಸರಿಯಾಗಿ ಸರಿಪಡಿಸುತ್ತಾನೆ ಮತ್ತು ಅಲ್ಲಿಯವರೆಗೂ ಈ ಬಾಗಿಲು ತೆರೆಯುವುದಿಲ್ಲ. ಮತ್ತೆ ಅವಳೇ ನಿಂತಿದ್ದಳು. ಡೋರ್ ಬೆಲ್ ಪದೇ ಪದೇ ಬಾರಿಸುತ್ತಿದ್ದಳು. ಅವಳು ಬಾಗಿಲು ಬಡಿಯುತ್ತಿದ್ದಳು. ಅವಳು ತಕ್ಷಣ ವಿನಯ್ಗೆ ಕರೆ ಮಾಡಿ, ನಿಮ್ಮಮ್ಮ ಬಾಗಿಲು ತೆರೆಯುತ್ತಿಲ್ಲ ಎಂದು ಹೇಳಿದಳು. ವಿನಯ್ ತನ್ನ ಫೋನಿನಿಂದ ತನ್ನ ತಾಯಿಗೆ ಕರೆ ಮಾಡಿದರು. ಬಾಗಿಲು ತೆಗೆಯಲಿಲ್ಲ. ಅನಂತರ ವಿನಯ್ ಕಚೇರಿಯಿಂದ ಹೊರಟು ಮನೆಗೆ ಬರಬೇಕಾಯಿತು.
ವಿನಯ್ ಬಂದ ತಕ್ಷಣ ಕನಿಕಾ ಬಾಗಿಲು ತೆರೆದು, ಅಣ್ಣ ಇವತ್ತು ಎಲ್ಲಿಗೆ ಹೋಗಿದ್ದಾಳೆಂದು ಕೇಳು, 3 ಗಂಟೆಗಳ ನಂತರ ಹಿಂದಿರುಗಿದಳು ಎಂದಳು. ಅವಳು ಹಿಂದಿರುಗಿ ಬಂದಳು ಮತ್ತು ಎಂದು ಅವಳು ಅಮ್ಮನಿಗೆ ಉಪಹಾರವನ್ನು ನೀಡಲಿಲ್ಲ. ರಶ್ಮಿ ತಕ್ಷಣ ಹೇಳಿದೆ, ಕನಿಕಾ ನಿನಗೆ ಉಪಹಾರದ ವಸ್ತುಗಳ ದೀರ್ಘ ಪಟ್ಟಿಯನ್ನು ನೀಡಿದ್ದರಿಂದ ಮತ್ತು ನೀವು ಹೇಳಿದಂತೆ ಮತ್ತೆ ನಾನು ವಿದ್ಯುತ್ ಬಿಲ್ಲು ಪಾವತಿಸಲು ಹೋಗಬೇಕಾಗಿರುವುದರಿಂದ ನನಗೆ ಸಮಯವಿರಲಿಲ್ಲ. ಆದುದರಿಂದ ನಾನು ಕನಿಕಾ ಮತ್ತು ಅವರ ತಾಯಿಗೆ ಉಪಹಾರ ತಯಾರು ಮಾಡಿಕೊಳ್ಳಲು ಹೇಳಿದೆ. ನಾನು ಬರುವಾಗ ನನ್ನ ಸ್ನೇಹಿತರು ಕರೆ ಮಾಡಿ ನನ್ನ ಮನೆಗೆ ಬರಲು ಹೇಳಿದರು. ಅದೇ ಸ್ವಲ್ಪ ಸಮಯ ತೆಗೆದುಕೊಂಡಿತು. ಅವರು ನನ್ನನ್ನು ಇಷ್ಟು ಹೊತ್ತಿನ ಬಿಸಿಲಿನಲ್ಲಿ ನಿಲ್ಲಿಸುವಂತೆ ಮಾಡಿದ್ದಾರೆ. ನನಗೆ ಮೈಗ್ರೇನ್ ಇದೆ ಎಂದು ಅವರಿಗೆ ಗೊತ್ತಿದ್ದರೂ ಅವರು ಬಾಗಿಲು ತೆರೆಯಲಿಲ್ಲ. ವಿನಯ್ ಕೋಪದಿಂದ ಕನಿಕಾಳನ್ನು ನೋಡಿ ಹೇಳಿದ, ಕನಿಕಾ, ಬಿಸಿಲಿನಲ್ಲಿ ಹೋಗುವುದರಿಂದ ರಶ್ಮಿಯ ಅನಾರೋಗ್ಯ ಬರುತ್ತದೆ ಎಂದು ನಿನಗೆ ಚೆನ್ನಾಗಿ ಗೊತ್ತಿದೆ. ಆದರೂ ನೀನು ಬಾಗಿಲು ತೆರೆಯಲಿಲ್ಲ. ಏ ಅಮ್ಮ ಕೋಪಗೊಂಡಿದ್ದರೆ ನೀನು ಅವಳಿಗೆ ವಿವರಿಸಲು ಸಾಧ್ಯವಿಲ್ಲವೇ? ಆದರೆ ಸರಳಾದೇವಿ ಮತ್ತು ಕನಿಕಾ ಇಬ್ಬರೂ ರಶ್ಮಿಯನ್ನು ಎಳೆಯಲು ಪ್ರಾರಂಭಿಸಿದರು. ಆಗ ವಿನಯ್ ಕೋಪದಿಂದ ನಿಯಂತ್ರಣ ತಪ್ಪಿದ. ಅವನು ಹೇಗೋ ರಶ್ಮಿಯನ್ನು ಕೈಯನ್ನು ಬಿಡಿಸಿಕೊಂಡು ಹೇಳಿದ, ರಶ್ಮಿ, ನೀನು ನಿನ್ನ ವಸ್ತುಗಳನ್ನು ಪ್ಯಾಕ್ ಮಾಡು, ನಾವಿಬ್ಬರೂ ಇಲ್ಲಿಂದ ಹೊರಡುತ್ತೇವೆ. ನೀನು ಮಾತ್ರ ಇಲ್ಲಿಂದ ಏಕೆ ಹೋಗಬೇಕು? ನೀನು ನನ್ನನ್ನು ಮದುವೆಯಾಗಿದ್ದೀಯಾ? ನೀನು ನನ್ನೊಂದಿಗೆ ಮಾತ್ರ ಹೋಗುತ್ತಿದ್ದೀಯಾ? ಸರಳಾದೇವಿ ಇದಕ್ಕೆ ಕೋಪಗೊಂಡಳು. ಅವಳು ವಿನಯ್ನನ್ನು ಅಗಲವಾದ ಕಣ್ಣುಗಳಿಂದ. ರಶ್ಮಿ ಒಳಗೆ ಎದ್ದು ಹೋಗಿ ಸೂಟ್ಕೇಸ್ ತಂದಳು. ವಿನಯ್ ಅವಳ ಕೈ ಹಿಡಿದು, ಅವನು ನಮ್ಮಿಬ್ಬರ ಶತ್ರುವಾಗಿದ್ದಾನೆ. ಈಗ ನಾವಿಬ್ಬರೂ ಮನೆಯಿಂದ ಹೊರಡುತ್ತೇವೆ. ಅಪ್ಪನಿಗಾಗಿ ಮಾಡಿದ ಭರವಸೆಗಳಿಗಾಗಿ ಅವಳು ನಿಮ್ಮನ್ನು ನೋಡಿಕೊಳ್ಳುತ್ತಿದ್ದಳು. ಆದರೆ ಇಂದು ನೀವು ಚೆನ್ನಾಗಿ ನೋಡಿಕೊಳ್ಳಲಿಲ್ಲ ಎಂದು ಫೋನಿನಲ್ಲಿ ಹೇಳಿದಳು. ಅಮ್ಮ, ನಾನು ಇವತ್ತು ಹೋಗುತ್ತಿದ್ದೇನೆ. ಇದಾದ ನಂತರವೂ ನೀವು ಅವಳಿಗೆ ಕಪಾಳಮೋಕ್ಷ ಮಾಡಿದಿರಿ. ಇದಾದ ಮೇಲೆ ನೀವು ಅವಳು ಅಡುಗೆ ಮಾಡಿ ಹೊರಟು ಹೋಗುತ್ತಾಳೆ ಎಂದು ನಿರೀಕ್ಷಿಸಿದ್ದೀರಾ? ಆದುದರಿಂದ ಅವಳು ಏನು ಮಾಡಿದರೂ ಸರಿಯಾಗುತ್ತೆ. ಈಗ ಸರಳಾದೇವಿ ಜೋರಾಗಿ ಅಳಲು ಪ್ರಾರಂಭಿಸಿದಳು. ಎದೆಯನ್ನು ಬಡಿದುಕೊಳ್ಳುತ್ತಾ ಅಳುತ್ತಾ ಹೇಳಿದಳು, ಓ ಕೆಟ್ಟದಾಗಿ ಮಾತನಾಡುವ ನಾಚಿಕೆ ಇಲ್ಲದ ಮಹಿಳೆ, ಇದೆಲ್ಲವೂ ನಿನ್ನಿಂದಲೇ ನಡೆಯುತ್ತಿದೆ. ನಾನು ನನ್ನ ಮಗನನ್ನು ಹೃದಯಪೂರ್ವಕವಾಗಿ ಬೆಳೆಸಿದ್ದೆ. ಇಂದು ನಿನ್ನ ಮಾತಿಗಾಗಿ ಮನೆ ಬಿಟ್ಟು ಹೋಗುತ್ತಿದ್ದಾನೆ. ನನ್ನನ್ನು ಬಿಟ್ಟು ಹೋಗುತ್ತಿದ್ದಾನೆ. ತಾಯಿಗೆ ಕುಳಿತಿದ್ದ ಕನಿಕಾ ತಾಯಿಯ ಭುಜವನ್ನು ಸವರುತ್ತಾ, ಅಮ್ಮ, ಅವಳು ಕಾಣುವ ಹಾಗೆ ಇಲ್ಲ ಎಂದು ನಿನಗೆ ಮೊದಲೇ ಹೇಳಿದ್ದೆ. ಅಣ್ಣನ ಮುಂದೆ ಎಷ್ಟು ಒಳ್ಳೆಯವಳು ಎಂದು ನೋಡಿ ಈಗ. ಆಗ ರಶ್ಮಿ ತನ್ನ ಪತಿ ವಿನಯನಿಂದ ಕೈಯನ್ನು ಬಿಡಿಸಿಕೊಂಡು, ಇಂದು ನಾನು ಯಾರನ್ನು ಹೇಳುತ್ತಿದ್ದೇನೆ ಎಂದು ರಶ್ಮಿ ತುಂಬಾ ಕೋಪಗೊಂಡಿದ್ದಳು. ನೋಡಿ ಎಲ್ಲರೂ ಆಘಾತಕ್ಕೊಳಗಾದರು. ರಶ್ಮಿ ನೇರವಾಗಿ ಒಳಗೆ ಹೋದಳು. ಅವಳು ಹೋಗುವ ಮೊದಲು ಅವಳು ಹಿಂದಿರುಗುವಾಗ ಅವಳ ಕೈಯಲ್ಲಿ ಏನು ಇತ್ತು? ಅಲ್ಲಿ ಕಾಗದ ಪತ್ರಗಳಿದ್ದವು. ರಶ್ಮಿ ಕಾಗದ ಪತ್ರಗಳನ್ನು ತನ್ನ ಅತ್ತೆಯ ಮುಂದೆ ಇಟ್ಟಳು. ನಾವು ಮನೆ ಪತ್ರಗಳಾಗಿದ್ದವು ಮತ್ತು ಅವಳು ರಶ್ಮಿ ಹೆಸರಿಗೆ ವರ್ಗಾಯಿಸಲಾಗಿತ್ತು ಎಂದು ಓದಿದ ನಂತರ ಅವರು ಆಘಾತಕ್ಕೊಳಗಾದರು. ಸರಳಾದೇವಿ ಜೋರಾಗಿ ಕಿರುಚುತ್ತಾ ಹೇಳಿದಳು, ನೋಡು ವಿನಯ್, ಅವಳು ತನ್ನ ಮನೆಯನ್ನು ತನ್ನ ಹೆಸರಿಗೆ ವರ್ಗಾಯಿಸಿಕೊಂಡಿದ್ದಾಳೆ ಇದನ್ನು ಹೇಳಿದಳು. ಆಗ ಇದನ್ನು ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಾ, ಅಪ್ಪಾಜಿ ಈ ಮನೆಯನ್ನು ರಶ್ಮಿಯ ಹೆಸರಿಗೆ ವರ್ಗಾಯಿಸಿದ್ದಾರೆ ಮತ್ತೆ ಇದೆಲ್ಲವೂ ನನ್ನ ಮುಂದೆ ಹೇಳಿದ್ದಾರೆ. ನಾನು ಹಾಗೆ ಮಾಡಿದ್ದೆ. ನಾನು ಬಯಸಿದರೆ ವಿರೋಧಿಸಬಹುದಿತ್ತು. ಆದರೆ ಅವನು ಹೀಗೆ ಏಕೆ ಮಾಡಿದ್ದಾನೆ ನನಗೆ ತಿಳಿದಿತ್ತು. ಏಕೆಂದರೆ ಹೆಂಡತಿ ಮಗಳು ಇಬ್ಬರೂ ರಶ್ಮಿ ಅವರನ್ನು ಚೆನ್ನಾಗಿ ನೋಡಿಕೊಂಡಿದ್ದಳು. ಆದರೆ ನೀವು ಮತ್ತು ಕನಿಕಾ ಅವರ ಹತ್ತಿರ ಹೋಗುತ್ತಿರಲಿಲ್ಲ. ನೀವು ಅವರ ಕೋಣೆಯಲ್ಲಿ ವಾಸನೆ ಬರುತ್ತಿದೆ ಎಂದು. ರಶ್ಮಿ ಅವರ ಬಗ್ಗೆ ಕಾಳಜಿ ವಹಿಸುತ್ತಿದ್ದಳು ಮತ್ತೆ ಯಾವಾಗಲೂ ತಂದೆಯ ಬಟ್ಟೆಯನ್ನು ಬದಲಾಯಿಸುತ್ತಿದ್ದಳು. ಅವಳು ಅವರಿಗೆ ಮಸಾಜ್ ಮಾಡುತ್ತಿದ್ದರು ಮತ್ತು ಮಸಾಜ್ ಕೂಡ ಮಾಡುತ್ತಿದ್ದಳು. ಆದರೆ ಅವಳು ರಶ್ಮಿ ನಿಮ್ಮಿಬ್ಬರೂ ಯಾವಾಗಲೂ ನೋಡಿಕೊಳ್ಳುವುದಾಗಿ ಭರವಸೆ ಪಡೆದಿದ್ದಳು. ಆದರೆ ನೀವಿಬ್ಬರೂ ಹೀಗೆ ಹೊರಗೆ ಹಾಕುತ್ತಿದ್ದೀರಿ ಯಾರೂ ಭಾವಿಸಿರಲಿಲ್ಲ. ಅವಳು ಬಯಸಿದ್ದರೆ ನಿಮ್ಮನ್ನು ಮನೆಯಿಂದ ಹೊರಹಾಕಬೇಕಾಗಿತ್ತು. ಏಕೆಂದರೆ ಈಗ ಆ ಮನೆ ಅವಳ ಹೆಸರಿನಲ್ಲಿದೆ. ಆದರೆ ಅವಳು ಎಂದಿಗೂ ಪ್ರಯೋಜನ ಪಡೆಯುವುದಿಲ್ಲ ಮತ್ತೆ ಅದು ಅವಳ ತಪ್ಪು ಎಂದು ಅವಳು ನನಗೆ ಹೇಳಲಿಲ್ಲ. ನೀವು ದುಃಖಕರವಾಗಿರಿ ಎಂದು ಅವಳು ಸ್ವಲ್ಪ ಸಮಯ ಕಾಯುತ್ತಿದ್ದರೆ ಅವಳು ಆಸ್ಪತ್ರೆಗೆ ತಲುಪುತ್ತಿದ್ದಳು. ಅದೃಷ್ಟವಶಾತ್ ಅವಳು ನನಗೆ ಕರೆ ಮಾಡಿ ಈಗಲಾದರೂ ಶ್ಯಾಮಲಾದೇವಿಯ ಮುಖವು ನಾಚಿಕೆಯಿಂದ ಬಾಗಿತು ಮತ್ತು ಕನಕ ಕೂಡ ಅಲ್ಲಿ ಮತ್ತು ಇಲ್ಲಿ ನೋಡುತ್ತಾ ಕಣ್ಸನ್ನೆ ಮಾಡಲು ಪ್ರಯತ್ನಿಸಿದಳು. ವಿನಯ್ ರಶ್ಮಿಯ ಕೈ ಹಿಡಿದು ಮನೆಯಿಂದ ಹೊರಗಡೆ ಹೋದನು. ಆದರೆ ತಾಯಿ ಮತ್ತು ಮಗಳು ಇಬ್ಬರೂ ಅವರನ್ನು ತಡೆಯಲು ಖಂಡಿತವಾಗಿ ಬರುತ್ತಾರೆ ಎಂದು ಅವರಿಗೆ ತಿಳಿದಿತ್ತು. ಏಕೆಂದರೆ ಇಬ್ಬರೂ ಮನೆಯನ್ನು ನಿರ್ವಹಿಸಲು ಸಾಧ್ಯವಿಲ್ಲ, ತಮ್ಮನ್ನು ತಾವು ನಿರ್ವಹಿಸಲು ಸಾಧ್ಯವಿಲ್ಲ. ಇಬ್ಬರೂ ರಶ್ಮಿ ಮೇಲೆ ಅವಲಂಬಿತರಾಗಿದ್ದರು ಮತ್ತು ರಶ್ಮಿ ಇಂದು ಹೊರಟಿದ್ದಳು. ಅವಳು ಹೊರಗಡೆ ಬಂದು ಮಗಳು, ನೀನು ಹೀಗೆ ಮಾಡಬೇಡ, ನೀನಿಲ್ಲದೆ ನಾವು ಹೇಗೆ ಬದುಕುತ್ತೇವೆ ಎಂದು ಕೈಮುಗಿದು ಕ್ಷಮೆ ಯಾಚಿಸಲು ಪ್ರಾರಂಭಿಸಿದರು. ರಶ್ಮಿ ಸೊಸೆ, ನಮ್ಮನ್ನು ಕ್ಷಮಿಸು, ನಾವು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇವೆ, ನಾವು ನಿನ್ನನ್ನು ಎಂದೂ ಗೌರವಿಸಿಲ್ಲ. ಕನಿಕಾ ಕೂಡ ಭಾಬಿ, ನಾನು ನಿಮ್ಮನ್ನು ಎಂದಿಗೂ ಗೌರವಿಸುತ್ತೇನೆ ಎಂದು ಭಾಷೆ ನೀಡಿದಳು. ಇನ್ನು ಮುಂದೆ ನಾವು ನಿಮ್ಮ ಜೊತೆ ಚೆನ್ನಾಗಿ ನಡೆದುಕೊಳ್ಳುತ್ತೇವೆ, ದಯವಿಟ್ಟು ಬಿಟ್ಟು ಹೋಗಬೇಡಿ. ವಿನಯ್ ಹೆಂಡತಿಯೊಂದಿಗೆ ಒಳಗೆ ಬಂದನು. ಇಬ್ಬರೂ ಕನಿಕಾ ಮತ್ತು ಅತ್ತೆಯ ಜೊತೆ ಕೆಲ ದಿನಗಳವರೆಗೆ ಮಾತನಾಡುವುದಿಲ್ಲ. ಇಬ್ಬರೂ ತಾವು ಎಷ್ಟು ತಪ್ಪು ಮಾಡಿದ್ದೇವೆ ಎಂಬುದನ್ನು ಅರಿತುಕೊಳ್ಳುವವರೆಗೂ.